ನಾನು ಆಗ್ಲೇ ಸ್ಟಾರ್ಟಿಂಗ್ ಒಂದು ಮಾತು ಹೇಳಿದ, TIMEಅನ್ನು ಬೇರೆದವ್ರಿಗೆ Spend ಮಾಡ್ತಾ ಇದ್ದೀರಿ ಅಂತ. ಸಿದ್ದು ಅಂತ ನಮ್ಮ ಸ್ಪರ್ಧಾ ಸ್ಫೂರ್ತಿ PGಯ ಒಬ್ಬ ಲೀಡರ್ ಸಿದ್ದು ಸರ್ ಅಂತ, ಅವ್ರ ಮಾತು ಹೆಸರಿನಲ್ಲೇ ಒಂದು ಸ್ಟೋರಿ ಹೇಳ್ಬಿಡ್ತೀನಿ. ಒಬ್ಬ ಸಿದ್ದು ಅಂತ ಹುಡುಗ ಇದ್ದ. ಸರ್ ಇದು ನಿಮ್ಮ ಮೇಲೆ ಅಲ್ಲ, ದಯವಿಟ್ಟು ಕ್ಷಮಿಸಿ. ಸಿದ್ದು ಅಂತ ಹುಡುಗ ಇದ್ದ, ಸ್ಟಡಿ ಮಾಡ್ತಿದ್ದ, ಏನೋ ವರ್ಕ್ ಮಾಡ್ತಾ ಇದ್ದ. ಒಬ್ಬ ಬಂದ, ಅವ್ರ ಫ್ರೆಂಡ್ ರಾಜು ಅಂತ. ಲೇ ಲೇ, ಆ ಸಂಗಪ್ಪನ ಬಗ್ಗೆ ಒಂದು ವಿಷಯ ಗೊತ್ತಾ ನಿನಗಂತ. ನಾವ್ ಏನೋ ಒಂದು ಕೆಲಸ ಮಾಡ್ತಾ ಇರುವಾಗ ಯಾರಾದ್ರೂ ಬಂದು ಹಿಂಗ್ ಫ್ರೆಂಡ್ ಹೇಳಿದ್ರೆ ಕೇಳೇವ ನಾವು. ಎಲ್ಲಾ ಕೆಲಸ ಸೈಡ್ಗೆ ಇಡ್ತೇವೆ, ಬಾಲೆ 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 ಕುತ್ಕೋ ಬಾಲೆ, ಏನೋ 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 ಅಂತ. ಏ ಅವಂದೈತ್ಲ, ಅವಂದ್ ಹಂಗಾಗೈತಿ ಅಂತ. ಅವಂದ್ ಹಂಗಾಗೈತಿ, ಏನಾಗಿತ್ತು ಅದು ಬೇರೆನ ಐತಿ. ನಮಗೆ ಇವ್ ಕೆಲಸ ಹೋಯ್ತು, ಎಲ್ಲ ಹೋಯ್ತು, ನಾವ್ ಎದಕ್ ಕುಂತ ನೆನಪಿಲ್ಲ, ಎಲ್ಲ ಬಿಟ್ಟು ಕ್ಯೂರಿಯಾಸಿಟಿ ಜಾಸ್ತಿ ಆಗತ್ತೆ. ಎಲ್ಲ ಬಿಟ್ಟು ಅದನ್ನು ಅವನ ಬಗ್ಗೆ ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅವನ್ ಕತೆ ಹೇಳ್ತಾನ, ಅದನ್ನ ಕೇಳಿಸ್ಕೊತೀವಿ. ಆದ್ರೆ ಸಿದ್ದು ಅನ್ನೋಂಥ ಹುಡುಗ ಹಾಗಿರ್ಲಿಲ್ಲ, ಒಂಥರ ಡಿಫ್ರೆಂಟ್, ಥಿಂಕ್ ಡಿಫ್ರೆಂಟ್ ಅಂತ ಕರೀತಾರೆ. ಆಪಲ್ ಕಂಪನಿ ಟ್ಯಾಗ್ ಲೈನ್ ಇದು, ವಿಚಾರ ಭಿನ್ನವಾಗಿ ಆಲೋಚಿಸ್ರಿ ಅಂತ. ಸಿದ್ದು ಏನ್ ಮಾಡಿದ, ಕೆಲಸ ಮಾಡಕತ್ತಿದ್ದ. ಅವ್ರ ಫ್ರೆಂಡ್ ರಾಜು ಬಂದ, ಲೇ ಲೇ ಆ ಸಂಗಪ್ಪನ ಬಗ್ಗೆ ಒಂದು ವಿಷಯ ಗೊತ್ತಾ ಸಿದ್ದು ಅಂತ. ನಾವು ಅವಾಗ ಸಿದ್ದು ಹೇಳ್ತಾನೆ, ವಾಪಸ್ ಹಿಂಗ್ ನೋಡ್ತಾನೆ, ರಾಜು ಯಾಕೆ ಬಂದೀಯ ಅಂತ ಕೇಳ್ತಾನೆ. ಇಲ್ಲ ಸಿದ್ದು, ಆ ಸಂಗಪ್ಪನ ಬಗ್ಗೆ ಒಂದು ವಿಷಯ ತೊಗೊಂಬಂದಿನಿ ಅಂತ. ಹೌದಾ, ಓಕೆ, ಅದ್ ಹೇಳೋಕ್ಕಿಂತ ಪೂರ್ವದಲ್ಲಿ ಒಂದು 3 ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡು ಅಂತ. ಏ ಪ್ಲೀಸ್ ಕೇಳು ಅಂತ. ಸಂಗು ಸಾರಿ ರಾಜು, ನೀ ತೊಗೊಂಬಂದಿಲ್ಲ ಸಂಗುನ ವಿಷಯ ನಿಜನೋ ಸುಳ್ಳು ಅಂತ ಕೇಳ್ತಾನ. ಏ ಗೊತ್ತಿಲ್ಲಪ್ಪ ನಂಗೆ, ಸತ್ಯ ಐತೆ ಸುಳ್ಳು ಐತೆ ಗೊತ್ತಿಲ್ಲ. ಪರವಾಗಿಲ್ಲ ಬಿಡು. ಅದ್ನ ಹೇಳೋದ್ರಿಂದ ಆ ಸಂಗುಗ್ ಒಳ್ಳೇದಾಗತ್ತ? ಖಂಡಿತ ಇಲ್ಲ ಅಂತ. ಹೋಗ್ಲಿ ಬಿಡು. ಅದ್ನ ಹೇಳೋದ್ರಿಂದ ನನಗೇನಾದ್ರೂ ಒಳ್ಳೇದಾಕೈತ? ಇಲ್ಲ, ಖಂಡಿತ ಇಲ್ಲ. ಹೋಗ್ಲಿ, ನಿನಗೇನಾದ್ರೂ ಒಳ್ಳೇದಾಕೈತ? ನನಗೂ ಒಳ್ಳೇದಾಗಲ್ಲ. ಹಂಗಾದ್ರೆ ಅದ್ನ ಹೇಳಕ್ ಹೋಗ್ಬೇಡ, ಸುಮ್ಮನೆ ರೈಟ್ ಹೇಳ್ಬಿಡ್ನಿ ಅಂತ ಹೇಳಬೇಡ, ವಾಪಸ್ ಹೋಗ್ಬಿಡು. ಸಿದ್ದು ಹಿಂಗ್ ಹೇಳ್ ಕಳ್ಸಿದಲ್ಲ. Siddu is the another name of Siddhartha. Siddhartha is the famous name of Gautama Buddha. ಜೀವನವನ್ನ ಗೆದ್ದ ಅಂತ. ಯಾವಾಗ ನಮ್ಮ ಅಮೂಲ್ಯವಾದ ಸಮಯವನ್ನ ಇನ್ನೊಬ್ಬರಿಗೋಸ್ಕರ, ಇನ್ನೊಬ್ಬರ ಆಲೋಚನೆ, ಕೆಟ್ಟ ಆಲೋಚನೆ, ಯಾರಿಗೆ ಕೆಲಸಕ್ಕೆ ಬಾರದೇ ಇರುವಂತ ವಿಚಾರಗಳಿಗೋಸ್ಕರ Spend ಮಾಡೋದು ಬಿಡ್ತೀರೋ, ಅವತ್ತಿನಿಂದ ನಿಮ್ಮ ಜೀವನದ ಗೆಲುವು ಆರಂಭ ಆಗತ್ತ. ಗೆಲುವು, ನಿಮ್ಮ Success ಸ್ಟಾರ್ಟ್ ಆಗೋದು ಒಂದೇ ದಿನ ಸಿಗಲ್ಲ, ನೆನಪಿಟ್ಕೊಳ್ಳಿ. ಪ್ರತಿದಿನನೂ ಗೆಲ್ಬೇಕು ಅಂದ್ರೆ ನಿಮ್ಗೆ ಗೆಲುವು ಫೈನಲ್ Success ಸಿಗತ್ತ. ಸೊ ನೀವು ಎಷ್ಟು ಮಾಡ್ತಿದ್ದೀರಿ ನೋಡ್ಕೊಳ್ಳಿ, ಎಷ್ಟು ಜನ ಸಿದ್ದು ಅಂತರ ಸಿದ್ಧರಾಗ್ತೀರಿ ಇವತ್ತಿನಿಂದ. ಯಾರಾದ್ರೂ ಅನ್ವಾಂಟೆಡ್, ನೋ ಕಮೆಂಟ್, ನನಗೆ ನನ್ನ ವ್ಯಾಲ್ಯೂಯಬಲ್ ಗೋಲ್ಡನ್ TIMEಅನ್ನ ಇನ್ನೊಬ್ಬರಿಗೋಸ್ಕರ ವೇಸ್ಟ್ ಮಾಡ್ಲಿಕ್ಕೆ ಟೈಮ್ ಇಲ್ಲ, ಬರ್ದು ಹಾಕೊಂಡ್ಬಿಡಿ ನೀವು. ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ, ನನಗೆ ಕೇಳ್ತಾರೆ ಈಗ ಸಿದ್ದು PG ಸ್ಫೂರ್ತಿ PGಗೆ ನಾ ಇವತ್ತು ಟೈಮ್ ಕೊಟ್ಟಿದ್ದೀನಿ ಅಂದ್ರೆ ನಾನು ಎಷ್ಟು ವರ್ಕ್ ಪೆಂಡಿಂಗ್ ಇಟ್ಟು ನನಗೆ ಗೊತ್ತಿದೆ.
ನೀವು ಕೂಡ ಯಾರಾದ್ರೂ ಬಂದು ನಿಮ್ಮ ಕ್ಲೋಸ್ ಫ್ರೆಂಡ್ ಇವತ್ತೊಂದು ಸ್ವಲ್ಪ ಬೆಂಗಳೂರಿಗೆ ಹೋಗಿ ಬರೋಣ ಬಾ ಅಂದ್ರೆ ಯಾಕೆ, ಏನು, ನನಗೇನು ಲಾಭ ಎಲ್ಲ ವಿಚಾರ ಮಾಡ್ಕೊಂಡು ಆಯ್ತು ನಡಿ ಹೋಗೋಣ ಅಂತೇವೆ. ಎಂತ ಕ್ಲೋಸ್ ಫ್ರೆಂಡ್ ನೀವು ಟೈಮ್ ಕೊಡಕ್ಕೆ ಯೋಚನೆ ಮಾಡ್ತೀರಿ ನೀವು. ಒಬ್ಬ ಶತ್ರುಗಳಿಗೆ, ನಿಮ್ಗೆ ಆಗದೆ ಇರುವಂತವ್ರಿಗೆ, ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು ನಿಮ್ಮ TIMEಅನ್ನು ಹಾಳು ಮಾಡ್ಕೋತೀರಾ? ಬಿಟ್ಟು ಬಿಡಿ, ಇವತ್ತಿನಿಂದ ಬಿಟ್ಟು ಬಿಡಿ. ನಿಮಗೆ ಜಗತ್ತೇ ಸಲ್ಯೂಟ್ ಮಾಡತ್ತ. ಸ್ವಾಮಿ ವಿವೇಕಾನಂದರ ತರ ಜಗತ್ತಿನಲ್ಲಿ ಇನ್ಸ್ಪೈರ್ ಆಗ್ತೀರಾ. ಅದಕ್ಕೆ ಹೇಳುದು, ನಾವು ಎಕ್ಸ್ಪೈರ್ ಆಗೋಕ್ಕಿಂತ ಮುಂಚೆ ನಾಲ್ಕಾರು ಜನರಿಗೆ ಇನ್ಸ್ಪೈರ್ ಆಗ್ಬೇಕು ಅಂತ. Inspire before you expire ಅಂತ. ಇವತ್ತು ನಾನು ಹೇಳ್ತಾ ಇದ್ದಿಲ್ಲ ನಿಮ್ಗೆ, ಇಲ್ಲಿ ಟಚ್ ಆಗ್ತಿಲ್ಲ, ಇಲ್ಲಿ ಟಚ್ ಆಗ್ಬೇಕು, ಇಲ್ಲೇ ಟಚ್ ಆಗ್ಬೇಕು. ಆದ್ರೆ ಇಲ್ಲಿ ಟಚ್ ಮಾಡೋದು ಅಷ್ಟು ಈಸಿ ಅಂದ್ಕೊಂಡಿರ್ ನೀವು. ಇಲ್ಲಿ ಟಚ್ ಮಾಡೋರು ಯಾರಂತ ಗೊತ್ತು ನನಗ. ನಿಮಗೆ ಇಲ್ಲಿ ಯಾರು ಟಚ್ ಮಾಡಕ್ ಬರ್ತಾರ ಅನ್ನೋದು ಗೊತ್ತೈತೆ ನನಗೆ. ಆ ಟಚ್ ಮಾಡೋರ್ ಟಚ್ ಅನ್ನ ನೀವು ಏನ್ ಫೀಲ್ ಮಾಡ್ಕೊಳತ್ತೀರಿ ಗೊತ್ತಾ? ಈ ಟಚ್ ಅಲ್ಲಿ ಏನೋ ಇದೆ, ನಿಮಗ್ ಗೊತ್ತಿಲ್ಲ. ಆ ಟಚ್ ಅಲ್ಲಿ ನಿಮ್ಮ ಮರಣ ಇದೆ. ಆ ಟಚ್ ಅಲ್ಲಿ ನಿಮ್ಮ ಅಂತ್ಯ ಸಂಸ್ಕಾರ ಇದೆ. ಆ ಟಚ್ ಅಲ್ಲಿ ನಿಮ್ಮ ತಂದೆ ತಾಯಿ ಕುಟುಂಬದವರ ಸಂವಾದ ಇದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಆದ್ರೂ ಈ ಟಚ್ ಅಲ್ಲಿ ಏನೋ ಇದೆ ಅಲ್ಲ, ಏನೋ ಆಗ್ತಿದೆ. ಆದ್ರೆ ನೆನಪಿಟ್ಕೊಳ್ಳಿ, ಈ ಟಚ್ ಇದೆ ಅಲ್ಲ, ಈ ಟಚ್ ಅಲ್ಲಿ ಎಲ್ಲ ಇದೆ. ನೆನಪಿಟ್ಕೊಳ್ಳಿ ಸ್ನೇಹಿತರೆ, ಇದು ಏನಿದೆ ಅಲ್ಲ, ಬೇಜಾರ್ ಮಾಡ್ಕೋಬೇಡಿ. ಓಪನ್ ಆಗಿ ಹೇಳ್ತೀನಿ, ನನ್ನ ಸಹೋದರ ಸಹೋದರಿ ಅಂತ. ನಿಮ್ಮ ಸೇವೆ ಮಾಡುವಂತ ಸೌಭಾಗ್ಯ ನನಗಿದೆ ಅಂದ್ರೆ ನಿಮಗೆ ಹಕ್ಕಿನಿಂದ ಬೈಯುವಂತ ಹಕ್ಕು ಕೂಡ ನನಗಿದೆ ಅಂತ ನಾನು ಅನ್ಕೋತೀನಿ. ಇಲ್ಲಿ ಬಹಳ ಜನ ನಾವು ಕ್ಲಿಯರ್ ಇಲ್ಲ, ಒಳಗಡೆ ಡಿಸ್ಟರ್ಬ್ ಮಾಡೋರು ಇದ್ದಾರೆ ಬಹಳ ಜನ. ಫಸ್ಟ್ ಅವ್ರನ್ನ ಹೊರಗಾಕಿ, ಫಸ್ಟ್ ಅವ್ರನ್ನ ಹೊರಗಾಕಿ. ಇಲ್ಲಿ ಇದಾರಲ್ಲ, ನೀವು ಎಷ್ಟೇ ನೆನಪಿಟ್ಕೊಳ್ಳಿ, ಸಾಧನೆ ಹಾದಿಯಲ್ಲಿ ಸಾಗ್ತಾ ಇರುವಾಗ ನಿಮ್ಮ ತಂದೆ ತಾಯಿಗಳನ್ನು ಕೂಡ ಇದರಿಂದ ತೆಗೆದಿಡಬೇಕು. ನಿಮ್ಗೆ ಗೊತ್ತಿಲ್ಲ ಅದು, ಎಂತ ಹುಚ್ಚುದನಪ್ಪ ಇವ ಅನ್ಬೋದು ನೀವು. ಹುಚ್ಚರಾಗಬೇಕು ಸ್ನೇಹಿತರೆ. ಗುರಿ ಹೆಂಗಿರ್ಬೇಕು ಗೊತ್ತಾ? ನೀವು ಇಟ್ಕೊಂಡಂತ ಗುರಿಯನ್ನು ನೋಡಿದ ಜನ ನಿಮ್ಮನ್ನು ಹುಚ್ಚರನ್ನಬೇಕಂತೆ. ನೀವು ಇಟ್ಟುಕೊಂಡಿರುವ ಗುರಿಯನ್ನು ನೋಡಿದ ಜನ ನಿಮ್ಮನ್ನು ಹುಚ್ಚರನ್ನಬೇಕು. ನೀವು ಆ ಗುರಿ ಸಾಧಿಸಿದ ಮೇಲೆ ಇಡೀ ಜಗತ್ತೇ ಎಚ್ಚರಾಗಬೇಕು. ಹಾಗೂ ನೀವು ಆ ಹುಚ್ಚುತನಕ್ಕೆ ಎಚ್ಚರ ಆಗೋದು ಮಾಡ್ತಾ ಜಗತ್ತಿಗೆ ಎಚ್ಚರಿಕೆ ಕೊಡ್ತೀರಿ ನೀವು. ಏನಂತಂದ್ರೆ, ನಾನು ಮೊದಲು ಹುಚ್ಚಿನಾಗಿದ್ದೆ ಅಂತ. ಎಲ್ಲರೂ ನೋಡಿ, ದೊಡ್ಡ ದೊಡ್ಡ ಮಹಾನ್ ಸಾಧಕರು ಸ್ಟಾರ್ಟಿಂಗ್ ಹುಚ್ಚರಾಗಿದ್ರು. ಸೊ ತಪಸ್ವಿಗಳು ನೋಡಿದಿರಾ? ತಪಸ್ವಿಗಳು, ಮಹಾನ್ ತಪಸ್ವಿಗಳು ಮನೆಯಲ್ಲಿ ಹೆಂಡತಿ, ತಂದೆ, ತಾಯಿ ಸಂಸಾರವನ್ನು ಬಿಟ್ಟು ಪರಿತ್ಯಾಗಿಗಳಾಗಿ ಹೋಗಿ ಎಲ್ಲೋ ಒಂದು ಕೂಡಿ ಧ್ಯಾನ ಮಾಡ್ತಿದ್ರು, ತಪಸ್ಸು ಮಾಡ್ತಿದ್ರು. ಆ ತಪಸ್ಸಿಗೆ ಜ್ಞಾನೋದಯ ಆಯ್ತು ಅಂತ ನೀವೆಲ್ಲ ಓದಿದಿರಿ. ಓದಿದಿರೋ ಅಂತ ಓದಿದಿರೋ ಗೊತ್ತಿಲ್ಲ ನನಗೆ.